ಸರ್, ಅವ್ರು ತೆರಿಗೆ ಹಣ ಅಂತಾರೆ, ನಾವು ಭ್ರಷ್ಟಾಚಾರದ ಹಣ ಅಂತೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈಗ ಅವರು ಕೊಟ್ಟಿರೋ ಅರ್ಜಿಗೆ, ಅವ್ರು ಕೇಳ್ತಾರೋ ಹಣಕ್ಕೆ, ಅವ್ರು ಹೇಳ್ತಾರೋ ಟ್ಯಾಕ್ಸ್ಗೆ ಒಂದು ಸಂಬಂಧ ಇಲ್ಲ ಸರ್. ಅವ್ರು ನೋಡಿ 40 ಲಕ್ಷ ಕೇಳ್ತಾ ಇದ್ದಾರೆ ಅಂದರೆ ನಮ್ಗೆ ಅವ್ರು ನಾವು ಯಾಕಂದರೆ ಇಷ್ಟು ದಿವಸ ನಾವು ಹಗರಣದ ಬಗ್ಗೆ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದೆ, ನಿಮ್ದು ಇದೆ ಹಿಂಗೆ ವಿಡಿಯೋ ಇದೆ, ನೀವು ಮಾತಾಡಿದ್ದೀರಾ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ, ಅರ್ಜಿಗಳು ಸಮೇತ ಹಾಕಿ. ನಾವು ಅವ್ರಿಗೆ ಏನು ಅರ್ಜಿ ಕೊಟ್ಟಿದ್ವೋ ಇದಕ್ಕೆ ಅವರು ನಮಗೆ ಯಾವತ್ತು ಅವ್ರು ಉತ್ತರ ಕೊಡಲಿಲ್ವೋ ನಮಗೆ ಅದು ಭ್ರಷ್ಟಾಚಾರದ ಹಣ ಆಯಿತು. ಅದ್ರ ಮಧ್ಯದಲ್ಲಿ ನಮ್ಗೆ ಸಿಕ್ಕಂಥ ದಾಖಲೆಗಳ ಪ್ರಕಾರ ಅಲ್ಲಿ 22 ಗುಂಟೆ ಗೋಮಾಳ ಇದೆ, ಗೋಮಾಳ ಒತ್ತುವರಿ ಆಗಿರ್ಬೋದು ಅನ್ನೋಂಥ ಅನುಮಾನಗಳಿವೆ. ಅವರೇ ಹೇಳೋ ಹಾಗೆ, ಅಧ್ಯಕ್ಷರೇ ಹೇಳೋ ಹಾಗೆ 8 ಎಕರೆ ಗ್ರ್ಯಾಂಟ್ ಆಗಿದೆ, 2 ಎಕರೆ ಚಿಲ್ಲರೆ ನಾವು ಇವರಿಗೆ ಏನು ಗ್ರಾಮ ಚೊಕ್ಕಳ್ಳಿ ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಬಿಟ್ಟಿದ್ದೀವಿ. ಇನ್ನು ಉಳಿಕೆ ಏನಿದೆಯೋ ಅದನ್ನು ಅಧ್ಯಕ್ಷರೇ ಇವಾಗ ಅದನ್ನು ಕ್ಲಿಯರಿಟಿ ಮಾಡಿದ್ರೆ ಅದ್ರ ಸತ್ಯ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಅದು ಭ್ರಷ್ಟಾಚಾರದ ಹಣ ಅಂತೇಳಿ ನಾವು ಹೇಳೋಕ್ಕೆ ಕಡಖಂಡಿತವಾಗಿ ಹೇಳ್ತೀವಿ. ಒಂದು ವಾರದಿಂದ ನಡೀತಾ ಇರುವಂಥ ಸೂಲೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ನಮ್ಮ ಮಧ್ಯೆ ನಡೀತಾ ಇರೋಂಥವು ನಮ್ಮ ಏನು ನಾವು ಇವತ್ತು ಅವ್ರ ಮೇಲೆ ಆರೋಪ ಮಾಡ್ತಾಯಿದ್ವಿ. ಆ ಆರೋಪದ ಪೂರಕವಾಗಿ ನಾನು ಇದಕ್ಕೂ ಮುಂಚೆ ಒಂದು 4-5 ತಿಂಗಳಿಂದ ಏನು ನಮ್ಮ ಸ್ನೇಹಿತರು ಅಂತೇಳಿ ಅಧ್ಯಕ್ಷರೇ ಹೇಳಿರುವಂಥ ಕಾರಣದಿಂದ ಇವರೇ ಅವರು ನಮ್ಮ ಸ್ನೇಹಿತರು. ಇದು ನಾವು ಅವ್ರ ಆಫೀಸ್ಗೆ ಹೋಗಿ ಸೂಲೂರು ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ಮತ್ತು ಅವ್ಯವಹಾರಗಳು ನಡೀತಾ ಇರೋದ್ರ ಬಗ್ಗೆ ನಮಗೊಂದಷ್ಟು ಮಾಹಿತಿ ಇತ್ತು. ಆದರೆ ದೃಢವಾದ ದಾಖಲೆಗಳಿದ್ದ ಕಾರಣ ನಾವು ಫಸ್ಟ್ ಅಧ್ಯಕ್ಷರನ್ನ ಅಪ್ರೋಚ್ ಮಾಡಿ ಅವರಿಗೆ ವಿಷಯ ಮುಟ್ಟಿಸಿ, ಅವರಿಂದ ಏನಾದರೂ ಸರಿ ಹೋದರೆ ಇಲ್ಲೇ ಅಭಿವೃದ್ಧಿ ಅಧಿಕಾರಿಗಳು ಸರಿ ಮಾಡಿ ಮುಂದುವರಿಸಲಿ, ಅಭಿವೃದ್ಧಿ ಆಗುವಂಥ ಕಡೆ ಸಾಗಲಿ ನಮ್ಮ ಸೂಲೂರು ಗ್ರಾಮ ಪಂಚಾಯತಿ. ಅದು ನಮ್ಮ ಹಕ್ಕು, ನಮ್ಮ ಮನೆ ಇದ್ದಂಗೆ ನಮಗೂ ಗ್ರಾಮ ಪಂಚಾಯತಿಯಿಂದ ಭಾಳಷ್ಟು ಕೆಲಸಗಳಾಗಬೇಕಾಗಿರುತ್ತೆ ಅಂತೇಳಿ ನಾವಲ್ಲಿ ಅವ್ರನ್ನೋಗಿ ಬೇಡಿಕೆ ಮಾಡಿದ್ವಿ. ಆದರೆ ಅವ್ರು ಯಾವುದೇ 2 ತಿಂಗಳ 2.5 ತಿಂಗಳ ಕಳೆದ್ರೂ ನಮಗೆ ಕೇಳಿದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮ ಮೆಂಬರ್ಸ್ ನಮ್ಮ ಜೊತೆ ಯಾರೂ ಸಂಪರ್ಕದಲ್ಲಿಲ್ಲ, ನಾವಿವಾಗ ಅವ್ರ ಮೇಲೆ ಕ್ರಮ ತೊಗೊಳ್ಳೋಕ್ಕೆ ಕಷ್ಟ ಆಗ್ಬೋದು, ನಾನು ಮುಂದಿನ ದಿನ ನೋಡ್ತೀನಿ ಅಂದರು. ನಮ್ಗೆ ಯಾಕೋ ಒಂದು ಕಡೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಇದರಲ್ಲಿ ಅಧ್ಯಕ್ಷರು ಭ್ರಷ್ಟಾಚಾರದಲ್ಲಿ ತೊಡಗಿರ್ಬೋದೇನೋ, ಇಲ್ಲ ಯಾರನ್ನೋ ಸೇವೆ ಮಾಡೋಂಥ ವಿಚಾರದಲ್ಲಿ, ಇಲ್ಲ ಯಾರನ್ನೋ ಈ ಭ್ರಷ್ಟಾಚಾರದಿಂದ ಹೊರಗಡೆಗೆ ತರಬಾರ್ದು ಅನ್ನೋ ವಿಚಾರದಲ್ಲಿ ಅವ್ರು ನಮಗೆ ಅಷ್ಟು ಮಾನ್ಯತೆ ಕೊಡಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ, 25/8/2025ರಲ್ಲಿ ಒಂದು ಏನು ಗರ್ನಹಳ್ಳಿ, ಚಕ್ಕಳ್ಳಿ, ತಲಗುಂದ ಸಂಬಂಧಪಟ್ಟಾಗೆ ಒಂದು 3-4 ಊರುಗಳದ್ದು ಒಂದಷ್ಟು ಸಾರ್ವಜನಿಕರ ಮಧ್ಯೆ ಇರೋಂಥ ಅವ್ರು ಕೊಟ್ಟಿರೋಂಥ ಅರ್ಜಿಗಳು, ಇವ್ರು ನೀಡಿರೋಂಥ ಅರ್ಜಿಗಳು ಎಲ್ಲನೂ ನನ್ನ ಕೈಗೆ ಸಿಕ್ಕಿದಾಗ ಹುಡುಕ್ತಾ ಹೋದಾಗ ಸುಮಾರು ಒಂದು 10ರಿಂದ 12 ನನಗೆ ದಾಖಲೆಗಳು ಸಿಕ್ಕಿದ್ವು. ಅದರಂತೆಯೇ ಈ ಪೂರಕವಾಗಿ ಇತ್ತೀಚೆಗೆ ಅದಕ್ಕೆ ಯಾರು ಅವ್ರು ಕೊಡಲಿಲ್ಲ. ಇತ್ತೀಚೆಗೆ ಒಂದು ಚಕ್ಕಳ್ಳಿ ಗ್ರಾಮ ಠಾಣ ವಿಚಾರದಲ್ಲಿ ಚಕ್ಕಳ್ಳಿ ಗ್ರಾಮಸ್ಥರು 40 ವರ್ಷಕ್ಕಿಂದ ಆಶ್ರಮಕ್ಕೆ ಬಿಟ್ಟಿರುವಂಥ ಗ್ರಾಮ ಠಾಣನ ನಮ್ಮದು ಒತ್ತುವರಿ ಆಗಿದೆ ನಮಗೆ. ಆದರೆ ಇದು ಒತ್ತುವರಿ ಆಗಿದೆ ಅಂದರೆ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಯಾಕಂದರೆ ಸುಮಾರು ಅದು 40 ವರ್ಷಗಳ ಹಿಂದೆ ಅಂದರೆ ಈ ಕಳೆದ 6ನೇ ತಿಂಗಳಲ್ಲಿ ಉದ್ಘಾಟನೆ ಆಗುತ್ತೆ ವಿದ್ಯಾಸೌಧ ಅಂತೇಳಿ, ಚಿನ್ಮಯ ವಿದ್ಯಾಸೌಧ ಅಂತೇಳಿ. ಅದ್ರ ವಿರುದ್ಧವಾಗಿ ಚಕ್ಕಳ್ಳಿ ಗ್ರಾಮ ಠಾಣನ ಚಿನ್ಮಯ ಆಶ್ರಮದವರು ಒತ್ತುವರಿ ಮಾಡಿದ್ದಾರೆ ಅಂತ ಒಂದು ಅರ್ಜಿ ಕೊಡ್ತಾರೆ. ಆದರೆ ಅರ್ಜಿ ಕೊಡೋ ಸಂದರ್ಭದಲ್ಲಿ ಅವ್ರು ಅರ್ಜಿ ಕೊಡೋದಕ್ಕಿಂತ ಮುಂಚೆ ಅಧ್ಯಕ್ಷರಿಗೆ ಗೊತ್ತಿರುತ್ತೆ, ಇದು ಇದರೊಳಗಡೆ ಒತ್ತುವರಿ ಆಗಿದೆ ಅಂತ. ಅದು ಯಾವಾಗ ಯಾವಾಗ ಸಭಾ ನಡವಳಿಕೆ ನಡೆಸಿ ಸಭೆಗಳಿಗೆ ತೀರ್ಮಾನ ಮಾಡಿದ್ರು, ಸಾರ್ವಜನಿಕ ಸಭೆ ಕೊಡ್ತಿದ್ರು ಗೊತ್ತಿಲ್ಲ ನಮಗೆ. 40 ಲಕ್ಷ ಅನ್ನೋದು ಒಂದು ವಿಡಿಯೋ ಹೊರಗಡೆಗೆ ಬರುತ್ತೆ. ಅದ್ರ ಮಧ್ಯದಲ್ಲಿ ಒಬ್ಬ ಹೇಳ್ತಾರೆ, ಅದನ್ನು ಅಲ್ಲೆಲ್ಲೋ ಬೇರೆ ಮೂರನೇ ವ್ಯಕ್ತಿ ಹೇಳ್ತಾರೆ ಫ್ರೀಯಾಗಿ ಮಾಡ್ಕೊಡ್ಬೇಕು, ದಾನ ಮಾಡ್ಕೊಡು ಅಂತ. ಅದನ್ನು ಹಂಗೆ ಮುಚ್ಚಿಟ್ಟು ನಾವು ಖಾತಾ ಮಾಡ್ಕೊಡ್ಲಿಕ್ಕೆ ರೆಡಿ ಇದ್ವಿ ಅಂತೇಳಿ ಅವ್ರ ಒಪ್ಪಿಗೆ ಕೇಳ್ತಾರೆ. ಅವ್ರ ಒಪ್ಪಿಗೆ ಕೇಳೋದ್ರಲ್ಲಿ ನನಗೆ ಗೊತ್ತಿದ್ದಂಗೆ ಅವ್ರು ನೀಡಿರೋದು ಅರ್ಜಿನೇ ಬೇರೆ, ಅವ್ರು ಹೇಳ್ತಾರೋದು 8 ಎಕರೆ ಆಗಲಿ ಟ್ಯಾಕ್ಸ್ಗಾಗಲಿ ಸಂಬಂಧ ಇಲ್ದಿರೋ ವಿಚಾರ, ಅವ್ರು ನೀಡ್ತಾ ಇರೋದು ಒತ್ತುವರಿ ಆಗಿದೆ ಅಂತ. ಇದು ಪೂರಕವಾಗಿ 40 ಲಕ್ಷ ಕೇಳಿದ್ರು. ನಾವೇನು ಮಾಡಿದ್ವಿ, ತಕ್ಷಣ ಅವ್ರಿಗೆ ನನಗೆ ಸಿಕ್ಕಿದ್ದಂಥ ವೀಡಿಯೋನ ಅದೇ ಅಧ್ಯಕ್ಷರಿಗೆ ಹಾಕ್ಬಿಟ್ಟು ಅಧ್ಯಕ್ಷರಿಗೆ ನಾನು ಮನವಿ ಮಾಡಿದೆ, ಈ ಥರ ನಿಮ್ಮ ವಿರುದ್ಧ ಹಿಂಗೆ ಮಾತಾಡ್ತಾ ಇದ್ದಾರೆ ಮತ್ತು ಇದಕ್ಕೆ ಸೂಕ್ತವಾದ ಕಾರಣಕ್ಕೆ ಕೊಡಿ, ಸಾರ್ವಜನಿಕ ಸಭೆ ಕರೆದು ಭ್ರಷ್ಟಾಚಾರಗಳು ಏನೋ ನಡೆದಿದ್ದರೆ ಅಧಿಕಾರಿಗಳು ಮತ್ತು ಜನಸಾಮಾನ್ಯ ಮಧ್ಯೆ ಗೊಂದಲಗಳಿರೋದ್ರಿಂದ ನೀವು ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿದೆ. ಅವ್ರು ಬಗೆಹರಿಸ್ಕೊಡ್ಬೇಕಂದಾಗ ಏನಾಯ್ತು ಅಂದರೆ ಯಾವುದಕ್ಕೂ ಅವ್ರು ನಮಗೆ ಮತ್ತೇನೂ ಅವರು ನಮಗೆ ಇದು ಮಾಡಲಿಲ್ಲ. ನಾವು ಆಯ್ತು ಬಿಡಿ ಅಂತ ನಮ್ಮ ಪಾಡಿಗೆ ನಾವಿದ್ವಿ. ಈಗ ಇತ್ತೀಚೆಗಷ್ಟೇ ಅವರೇನೆ ಒಂದು ಹೇಳಿಕೆ ಕೊಟ್ಟರು, ಚೊಕ್ಕಳ್ಳಿ ಗ್ರಾಮ ಠಾಣಾ ಚಿನ್ಮಯ ಆಶ್ರಮದಲ್ಲಿ ನಾವು ಮನವಿ ಮಾಡಿದ್ರು, ನೋಟಿಸ್ ಮಾಡಿದ್ರು, ಅವ್ರು ಟ್ಯಾಕ್ಸ್ ಕಟ್ತಾ ಇಲ್ಲ ಅನ್ನೋದನ್ನು ಒಂದು ಪೇಪರ್ನಾಗ ಹೇಳಿಕೆ ನೋಡಿದೆ. ನಮ್ಗನ್ನಿಸ್ತು ಇವ್ರು ದಾರಿ ತಪ್ಸೋಕೆ ಹೊರಟಿದ್ದಾರೆ, ದೊಡ್ಡ ಭ್ರಷ್ಟಾಚಾರನ ಮುಚ್ಚಾಕ ಹೊರಟವ್ರೆ ಅಂದ್ಬಿಟ್ಟು. ಆ ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ, ಅಟ್ಲೀಸ್ಟು ಇದನ್ನೇನಾದರೂ ಮಾಡಿ ಉಳಿಸ್ಬೇಕಂತ ಒಂದು you time news channel YouTube ಅಂತ ಏನು ಕರಿತೀರೋ ಅವ್ರನ್ನ ನಾವು ಭೇಟಿ ಮಾಡಿ ಆ ಶಾಲೆ ಮುಂದೆ ನಿಂತು ಇದು ಅಕ್ರಮ ಕಟ್ಟಡ ಇರ್ಬೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪಕ್ಕದ ಮನೇಲಿ ಯಾರೋ ಒಬ್ಬನ ಕಳ್ಳ ಕಳ್ಳ ಅಂದಾಗ ಫಸ್ಟ್ ನಾವು ಕಳ್ಳ ಹಿಡಿಬೇಕಾ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಂತ ಪ್ರಶ್ನೆ ಬಂತು. ಇಲ್ಲ, ಇದ್ರ ವಿರುದ್ಧ ಫಸ್ಟ್ ಇದನ್ನು ಜನಗಳಿಗೆ ಮುಟ್ಸೋಣ ಅಂತ ಹೇಳ್ಬಿಟ್ಟು ನಾವು ಜನಗಳಿಗೆ ಅದನ್ನು ತೋರ್ಸೋಕೆ ಹೊರಟ್ವಿ. ಆದರೆ ಈಗ ಏನು 20ನೇ ತಾರೀಕು ಸೂಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಅವರ ಎಲ್ಲ ಸೂಲೂರು ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಸತ್ಯ ನಾನು ಇವಾಗ 4-5 ತಿಂಗಳಿಗೆ ಆಗದಿರೋದು ಅವರಿಂದ ಆದರೂ ಇವತ್ತು ಪ್ರಯತ್ನ ಆಯ್ತಲ್ಲ, ಒಗ್ಗಟ್ಟಾಗಿ ಇವತ್ತು ಬಂದ್ರಲ್ಲ ಅನ್ನೋದೇ ಖುಷಿ ಇದೆ. ಆದರೆ ಹಂಗೆ ನಾನು ಇನ್ನೊಂದು ಅಷ್ಟೊಂದು ಆರೋಪಗಳಿವೆ ನನಗೆ. ಸರ್, PDO ಆರೋಪ ಬಂದು ನಮಗೆ ಏನು ಇವಾಗ ಇದನ್ನ ಇಷ್ಟು ನಾನು 12 ಹೇಳಿದ್ದೀನೋ ಇಷ್ಟೂ ಅವ್ರು ಹೇಳೋ ರೀತಿಯಲ್ಲಿ ಇಷ್ಟ ನಾನೇನು ಹೇಳಿದ್ದೀನೋ ಇದರಲ್ಲೂ ಎಲ್ಲದರಲ್ಲೂ ಯಾವುದ್ರಲ್ಲೂ ಅವರು ಹಿಂಬರ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲ. ಈಗ ಇವಾಗ ನಮ್ಮ ಏನವರು ಬಳಗದವರೆಲ್ಲ ಬಂದು ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಬಂದು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ನಾನು ಆಲ್ರೆಡಿ ಅವ್ರಿಗಿಂತ ಮುಂಚೆ ಪ್ರೆಸ್ ಮೀಟ್ ಮಾಡ್ಬೇಕಂತಿದ್ದೆ. ಕೆಲವು ವ್ಯಕ್ತಿಗಳನ್ನ ಡಿಸ್ಕಷನ್ ಮಾಡಿ ಅವ್ರದಾಗ ಸಲಹೆ ತೊಗೊಂಡಾಗ ಅವ್ರು ನಮಗೆ ಬೇರೆ ರೀತಿ ಮಾರ್ಗ ಹೇಳಿದ್ರು. ಅದಕ್ಕೆ ನಾವು ಅದನ್ನು ಅಲ್ಲಿಗೆ ನಿಲ್ಲಿಸಿದ್ವಿ. ಆದರೆ ಅವ್ರು ಕೊಡ್ತಾ ಇರೋಂಥದ್ದು ಟ್ಯಾಕ್ಸ್ ಅಮೌಂಟಿಗೆ, ಆ ಭ್ರಷ್ಟಾಚಾರದ ಅಮೌಂಟಿಗೆ ನಮಗೆ ಇನ್ನೂ ಕ್ಲಿಯಾರಿಟಿ ಸಿಕ್ಕಿಲ್ಲ. ಆದರೆ ನಾನು ಮಾಡಿರೋ ಆರೋಪಕ್ಕೆ ನನಗೆ ಅವರು ನೀಡಿರೋ ಏನು ಸ್ಪಷ್ಟೀಕರಣ ನನಗೆ ಅದಕ್ಕೆ ಸೂಕ್ತವಾಗಿಲ್ಲ. ಯಾಕಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಅವ್ರು ಈಗಲೂ ಏನು ಗ್ರಾಮ ಠಾಣ ಇದು, ಗ್ರಾಮ ಠಾಣನ ಅಳೆದು ಅದು ಒತ್ತುವರಿ ಆಗಿದೆ ಇಲ್ವಾ, ಸರಿಯಾದ ಮಾಹಿತಿ ಕೊಟ್ಟರೆ ಅದು ಆವಾಗ ಅದ್ರ ಹೊರಗಡೆ ಬರುತ್ತೆ ಅಂತ ಸತ್ಯಾಸತ್ಯತೆಗಳು ಅಂತೇಳಿ ಗೋಚರಿಸ್ತಾ ಇದೆ ಸರ್. ಅದಲ್ಲದೆ ಯಾಕೆ ಇಷ್ಟು ಬಲವಾಗಿ ನಾನು ಭ್ರಷ್ಟಾಚಾರ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಹತ್ರ ಒಂದು ಆಡಿಯೋ ಇದೆ.
ಯಾವುದು ಸೂಲೂರು ಗ್ರಾಮ ಪಂಚಾಯತಿ PDO ಮಾತಾಡಿರೋದಂಥದ್ದು. ಅದು ಒಬ್ಬ ಒಂದು ಉಲ್ಲೇಖ ಮಾಡಿದರು ಪ್ರೆಸ್ ಮೀಟ್ ಮಾಡಬೇಕಾದ್ರೆ, ಯಾರು ಕ್ರಮ ತೊಗೋತೀವಿ, ಆಮೇಲೆ ಯೂಟ್ಯೂಬಲ್ಲಿ ಹರಿದಾಡ್ತಾ ಇದೆ, ಅವ್ರು ಮಾಡ್ತಾ ಇರೋದೆಲ್ಲ ಮೂರನೇ ವ್ಯಕ್ತಿ, ಸೊ ಅದೆಲ್ಲ ಸುಳ್ಳು ಸತ್ಯಕ್ಕೆ ಅಂತ ಹೇಳ್ತಿದ್ದಾರೆ. ಅದು ಸತ್ಯಕ್ಕೆ ಸುಳ್ಳೇ ಆಗೋದಾದರೆ ಅದಕ್ಕೆ ಪೂರಕವಾಗಿ ಇನ್ನೊಂದು ದಾಖಲೆ ಕೊಡ್ತೀನಿ. PDO ಸಾಹೇಬರು ನನ್ನ ಹತ್ರ ಮಾತಾಡಿರುವಂಥದ್ದು, ನನ್ನದೇ ಸರ್ವೆ ನಂಬರಲ್ಲಿ ಬೇರೆಯವ್ರದ್ದು ಖಾತೆ ಇದೆ ಅಂತೇಳಿ, ಆ ಖಾತೆಗೆ ಇನ್ನೊಬ್ಬರು ಹೇಳ್ತಾರೆ ಇಲ್ಲ ನಂದು ಖಾತೆ ಇದೆ ಅಂತೇಳಿ. ಅದ್ರ ಅವರು ನಮ್ಮ ಮಧ್ಯೆ ಮತ್ತು ಗ್ರಾಮಸ್ಥರು ಒಬ್ಬರ ಮಧ್ಯೆ, ನಾನೇನು ಯಾರ ಹತ್ರ ಆಸ್ತಿ ತೊಗೊಂಡಿದ್ದೀನೋ, ನಾನು ಜಮೀನು ತೊಗೊಂಡಿದ್ದೀನೋ, ಸೈಟ್ ತೊಗೊಂಡಿದ್ದೀನೋ, ಅವ್ರ ಮಧ್ಯೆ ಮತ್ತು PDO ಮಧ್ಯೆ ನಡೆದಿರೋಂಥ ಒಂದು ಆಡಿಯೋ ಇದೆ. ಅದನ್ನು ಬೇಕಾದ್ರೆ ನೀವು, ನಾನು ನಿಮಗೆ ಸಮೇತ ಸರ್ ಆಡಿಯೋದಲ್ಲಿ ಹೇಳ್ತಾರೆ PDO ಅವರು ಅವ್ರದ್ದೇ ದಾಖಲೆ ಇದು, ಅವ್ರದ್ದೇ ಹಳೆ ದಾಖಲೆ ಇದೆ, ಖಾತಾ ಇದೆ, ಈ ಸೊತ್ತಿದೆ ಅಂತಾರೆ.
ಏನಿದೆ ಸರ್ ಆಡಿಯೋದಲ್ಲಿ ಏನಿದೆ?
ಅವ್ರಿಗೆ ಯಾವಾಗ ಈ ಸೊತ್ತು ಮಾಡಿದ್ರಿ, ಯಾವಾಗ ಖಾತಾ ಮಾಡಿದ್ರಿ, ಅದನ್ನು ನೀವು ಒಪ್ಸ್ಬೇಕಂತ ಹೇಳಿ ಕೇಳಿದಾಗ ಅವ್ರು ಹೇಳ್ತಾರೆ ಇದು ಆಲ್ರೆಡಿ 1 ವರ್ಷಗಳ ಹಿಂದೆ 2 ವರ್ಷಗಳ ಹಿಂದೆ ಖಾತಾ ಆಗಿದೆ, ಎಲೆಕ್ಷನ್ ಟೈಮಲ್ಲಿ ಆಗಿದೆ ಅಂತ ಹೇಳಿಕೆ ಕೊಡ್ತಾರೆ. ಆದರೆ ಅವಾಗ ಆಗಿತ್ತು ಅನ್ನೋದಾದರೆ ನಮ್ಮ ಅಲ್ಲಿ ಬಂದು ಖಾತಾ ಮಾಡೋಕ್ಕೆ ಇದು ಅವ್ರದ್ದು ಅಂತೇಳಿ ಒತ್ತುವರಿ ಮಾಡೋಕ್ಕಂತ ಬಂದವರು 1.5 ವರ್ಷ ಆದ್ರೂ ಇದುವರೆಗೂ ಯಾಕೆ ಆ ದಾಖಲೆಗಳು ಕೊಡ್ತಾ ಇಲ್ಲ ನಮಗೆ? ಅದಕ್ಕೆ ಪೂರಕವಾಗಿ ನಾನು ದಾಖಲೆಗಳು ಏನು ಮಾಡಿದೆ, ಅವರು ಒಂದು ಹೇಳಿಕೆ ಕೊಟ್ಟಿದ್ದರು. ಆಗ ನಾನೇನು ಮಾಡಿದೆ, ಅವ್ರ ದಾಖಲೆಗಳು ಕೇಳಿದ್ರು, ನಿರಾಕರಿಸಿದ್ರು. ಒಂದು RTI form ಅಂತೇಳಿ ಹಾಕಿದೆ. ಮಾಹಿತಿ ಹಕ್ಕಲ್ಲಿ 132/2 31 ಗುಂಟೆಯಲ್ಲಿ ಈ ಸ್ವತ್ತು ಖಾತೆ ಇರುವುದರ ಬಗ್ಗೆ ನಾರಾಯಣ ಸ್ವಾಮಿ ಅವರಿಗೆ ಆಗಿರುವಂಥ ಖಾತೆಯ ದಾಖಲಾತಿಗಳು ಕಡತ ನಕಲುಗಳಂತೂ ನೀಡಿ ಅಂತ ಕೊಟ್ಟೆ. ಆದರೆ ಅದನ್ನು ಸೂಲೂರು ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ, ನಾನು ಕೊಟ್ಟಿರೋದು 123/2, ಅವ್ರು ಕೊಡೋದು 12/2 ದಾಖಲೆಗಳಲ್ಲಿ ಯಾವುದೇ ಈ ಸ್ವತ್ತು ಖಾತಾ ಇಲ್ಲ ಅಂತ ಕೊಡ್ತಾರೆ. ಅಂದರೆ ಈ ಸೂಲೂರು ಗ್ರಾಮ ಪಂಚಾಯತಿ ಅಧಿಕಾರಿಗಳ ಇದರಲ್ಲೇ ಕಾಣಿಸ್ತಾ ಇದೆ, ಇದು ಕಾಣಿಸ್ತಾ ಇದೆ, ತಪ್ಪು ತಪ್ಪು ಮಾಹಿತಿ ನೀಡೋದ್ರಲ್ಲಿ ಇವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ. ಆದರೆ ಅದಾದ ನಂತರ ತಿರುಗಿ ಕೊಡ್ತಾರೆ. ಮತ್ತು ನಮ್ಮ ಲೋಕೇಶ್ ಆದವರು ಒಂದು ಅರ್ಜಿ ಹಾಕ್ತಾರೆ. ಅವರು ಹಿಂಗೆ ಇವತ್ತೇನು ಸೂಲೂರು ಗ್ರಾಮ ಪಂಚಾಯತಿಗೆ ಮಸಿ ಬಳಿತಾ ಇದ್ದೀರಾ ಅಂತ.
ಮಸಿ ಬಳಿತಾರೆ.
ಆದರೆ ನೋಡಿ, ಇಲ್ಲಿ ಒಂದು 15/7/2024ರಲ್ಲಿ ಒಂದು ಅರ್ಜಿ ಕೊಡ್ತಾರೆ, ಯಾರೋ ಲೋಕೇಶ್ ಅವರು, ಗರ್ನಳ್ಳಿ ಗ್ರಾಮದವರು. ಆದರೆ ಆ ಅಧಿಕಾರಿಗಳು ಕೊಡಬೇಕಾದ್ರೆ ಅವ್ರು ಕೇಳಿರುವಂಥ 2-2.5 ಕೋಟಿ ಹಣದ ವ್ಯವಹಾರದ ಬಗ್ಗೆ ಕೇಳಿರೋದು. ಏನು ಕೆರೆಗಳು ಬಿಡ್ಡಲ್ಲಿ ಹರಾಜಲ್ಲಿ ಬಂದಿರುವಂಥ ಹಣ ಏನಾಗಿದೆ ಅದ್ರ ಬಗ್ಗೆ ನಮಗೊಂದಷ್ಟು ಮಾಹಿತಿ ಕೊಡಂದರೆ ಅಧಿಕಾರಿಗಳು ನೀಡ್ತಾರೆ.
ಕೊಂಡರಾಜನಲ್ಲಿ.
ನಾವು ಕೇಳೋದು ಸೂಲೂರು ಗ್ರಾಮ ಪಂಚಾಯತಿ ಅಧಿಕಾರಿಗೆ ಸಾರ್ವಜನಿಕರನ್ನ ಕೇಳ್ತೀವಿ, ಆ ಕಾರ್ಯದರ್ಶಿಗಳನ್ನ. ಅವ್ರು ಕೊಡೋದು ಕೊಂಡ್ರಾಜನಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಸೂಲೂರು, ಇದು ಲೆಟರ್ ಹೆಡ್ ಅವ್ರದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ಅವ್ರೇನು ಇವತ್ತು ಹೇಳ್ತಾ ಇದ್ದಾರೋ ಇಲ್ಲ ಇವೆಲ್ಲ ಸುಳ್ಳು, ದೂರಕ್ಕೆ ಸತ್ಯ ಅನ್ನೋವು. ಇದನ್ನ ಇವಾಗ ನಾನು ಅವ್ರಿಗೇನೆ ಇವತ್ತು ಅವ್ರು ಒಗ್ಗಟ್ಟಿಲ್ಲ, ಇವತ್ತು ಒಗ್ಗಟ್ಟಾಗಿ ನಾವು ಬಂದಿದ್ದೀವಿ ಹೇಳಿಕೆ ಕೊಟ್ಟಿದ್ದಾರೆ ಸೂಲೂರು ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೆ ಹೇಳ್ತಾ ಇರೋದು. ಈಗ ನಮ್ಮ ಹತ್ರ ನಾವೇನು ಆರೋಪಗಳು 10, 12 ಇದೆಯೋ, ನೀವು ಇದೇ ಒಗ್ಗಟ್ಟಲ್ಲಿ ನೀವು ಆದಷ್ಟು ಜಲ್ದಿ ಈಗೇನು ಇವಾಗ ಸೂಲೂರು ಗ್ರಾಮ ಪಂಚಾಯತಿ ಅದು ಹಗರಣ ಭ್ರಷ್ಟಾಚಾರ ಇಲ್ಲ, ಅಮೌಂಟ್ ನಾವು ಟ್ಯಾಕ್ಸ್ ಕೇಳಿರೋದು ಅನ್ನೋದಾದರೆ ಅಲ್ಲಿ ಹೆಂಗೆ ನೀವು ಒಗ್ಗಟ್ಟಾಗಿ ಇವಾಗ ಅದನ್ನು ಬಗೆಹರಿಸಿದ್ರು, ಈಗಲೂ ಈ 12 ನಾವು ಕೊಟ್ಟಿರೋಂಥ ದೂರುಗಳಿಗೆ ಕ್ರಮ ತೊಗೋತೀರಂತ ನಾನು ಏನು ಕ್ರಮ ತೊಗೊಂಡಿದ್ರ ಅಂತ ಕೇಳಿದ್ದೀನಿ. ಈ ಕ್ರಮಕ್ಕೆ ನೀವು ಉದಾಹರಣೆ ಉತ್ತರ ಕೊಡಬೇಕಾಗತ್ತೆ. ದಯಮಾಡಿ ಸೂಲೂರು ಗ್ರಾಮ ಪಂಚಾಯತಿಯವರಿಗೆ ಧನ್ಯವಾದಗಳು.